ಇವತ್ತಿನ ತರಗತಿ ಬಗ್ಗೆ ಮಾತಾಡೋಕ್ಕೆ ಮುಂಚೆ ಒಂದು ವಿಡಿಯೋ ನೋಡ್ಕೊಂಡು ಬನ್ನಿ. ನೋಡಿದ್ರಲ್ಲ ವಿಡಿಯೋ? ಇವತ್ತು ಈ ವಿಡಿಯೋಗೆ ಸಂಬಂಧಪಟ್ಟಂಗೆ ಈ ತರಗತಿ ಇರುತ್ತೆ. ಎಲ್ಲ ಸರ್ಕಾರಿ ಉದ್ಯೋಗಾಕಾಂಕ್ಷಿಗಳಿಗೆ ಮತ್ತೊಮ್ಮೆ Lishan ಸ್ಟಡಿ ಪಾಯಿಂಟ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾವು India's first vertical sea bridge, ಲಂಬವಾಗಿ ತೆರೆದುಕೊಳ್ಳುವ ದೇಶದ ಮೊದಲ ಸೇತುವೆ, ಇದು ಸಮುದ್ರ ಸೇತುವೆ. ಇದ್ರ ಬಗ್ಗೆ ಇವತ್ತು ನೋಡೋಣ. ತರಗತಿ ಪ್ರಾರಂಭ ಮಾಡೋಕ್ಕೆ ಮುಂಚೆ ಯಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ದಲ್ಲೇ ವಿಡಿಯೋ ನೋಡ್ತಾ ಇದ್ದೀರಿ, ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ ಒತ್ತಿ. ನನ್ನ ಮುಂದಿನ ಎಲ್ಲ ವೀಡಿಯೋಗಳು ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಹಾಗೆ ವಿಡಿಯೋನ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ಯಾರೆಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗೆ ತಯಾರಾಗ್ತಾ ಇದ್ದೀರಿ ಅವರಿಗೆ ಉಪಯುಕ್ತವಾಗುವಂಥ ವಿಡಿಯೋ ಇದಾಗಿರುತ್ತೆ. ತರಗತಿನ ಪ್ರಾರಂಭ ಮಾಡೋಣ. ಪಂಬನ್ ಸಮುದ್ರ ಸೇತು ಭಾರತದ ನೆಲದಿಂದ ರಾಮೇಶ್ವರ ದ್ವೀಪವನ್ನು ಸಂಪರ್ಕಿಸಲು ಅತ್ಯಾಧುನಿಕ ತಂತ್ರಜ್ಞಾನ ಬಳಸಿ ನಿರ್ಮಿಸಿರುವ ಪಂಬನ್ ಲಿಫ್ಟ್ ಸೇತುವೆ ಉದ್ಘಾಟನೆಗೆ ತಯಾರಾಗಿದೆ. ಉದ್ಘಾಟನೆಯ ಬಳಿಕ ರೈಲುಗಳು ಮಂಡಪಂ ಹಾಗೂ ಪಂಬನ್ ನಿಲ್ದಾಣಗಳ ನಡುವೆ ಈ ಸೇತುವೆಯ ಮೂಲಕ ಸಂಚಾರ ಮಾಡಲಿವೆ. ಬಂಗಾಳ ಕೊಲ್ಲಿಯಲ್ಲಿರುವ ರಾಮೇಶ್ವರ ದ್ವೀಪಕ್ಕೆ ಸಂಪರ್ಕ ಕಲ್ಪಿಸಲು ನಿರ್ಮಿಸಲಾಗಿದ್ದ ಸೇತುವೆ ಶಿಥಿಲಗೊಂಡಿದ್ದರಿಂದ 2019ರಲ್ಲಿ ಹೊಸ ಸೇತುವೆ ನಿರ್ಮಾಣ ಕಾರ್ಯ ಆರಂಭ ಆಗಿತ್ತು. ನೋಡಿ, ಇವಾಗ ನಾವು ನೋಡ್ತಾ ಇರೋ ಒಂದು ಇದು ಏನು ವಿಡಿಯೋ ನೋಡಿದ್ರಲ್ಲ, ಅದು ಪಂಬನ್ ಸಮುದ್ರ ಸೇತು. ಇದು ವರ್ಟಿಕಲ್ ಆಗಿ ಓಪನ್ ಆಗುವಂಥ ಒಂದು ಸೇತುವೆ ಆಗಿರುತ್ತೆ. ಇದೀಗ ಉದ್ಘಾಟನೆಗೆ ಸಿದ್ಧವಾಗಿದೆ. ಕಂಪ್ಲೀಟಾಗಿ ಏನು ಕನ್ಸ್ಟ್ರಕ್ಷನ್ ಆಗೋಗಿದೆ. ಲಿಫ್ಟ್ ಸ್ಪ್ಯಾನ್ ಹಾಗೂ ರೈಲ್ವೆ ಟ್ರ್ಯಾಕ್ 660 ಟನ್ ತೂಕವಿದೆ. ವಿದ್ಯುತ್ ಸಹಾಯದಿಂದ 5 ನಿಮಿಷ 30 ಸೆಕೆಂಡ್ಗಳಲ್ಲಿ ಮೇಲಕ್ಕೆ ಎತ್ತರಿಸಿ ಕೆಳಭಾಗದಲ್ಲಿ ಮೀನುಗಾರಿಕೆ ಬೃಹತ್ ದೋಣಿಗಳು ಹಾಗೂ ಕರಾವಳಿ ಕಾವಲು ಪಡೆ ಮತ್ತು ಸರಕು ಸಾಗಣೆ ದೋಣಿಗಳು ಸಂಚರಿಸಲು ಅವಕಾಶ ಕಲ್ಪಿಸಲಾಗುವುದು. ಇದರಿಂದ ಸೇತುವೆಯ ಬಾಳಿಕೆ ಅವಧಿ 100 ವರ್ಷ ಎಂದು ಅಂದಾಜಿಸಲಾಗಿದೆ. ನಂತರ ನಿರ್ವಹಣೆ ಮಾಡಿದರೆ ಇನ್ನೂ ಹಲವು ವರ್ಷ ಸೇತುವೆ ಸುಭದ್ರವಾಗಿರಲಿದೆ ಎಂದು ಹೈದರಾಬಾದ್ನ Balaji rail road system engineer KV Murugan ತಿಳಿಸಿದ್ದಾರೆ. ನೋಡಿ, ಯಾವುದೇ ಆಗಲಿ ಅದನ್ನು ನಾವು ಯಾವ ರೀತಿ ನಿರ್ವಹಣೆ ಮಾಡ್ತೀವಿ ಅದ್ರ ಮೇಲೆ ಅದು ಬಾಳಿಕೆ ಬರುತ್ತೆ. ಸೇತುವೆ ಆಗ್ಬೋದು, ನಾವು ವಸ್ತು ಬಳಸುವ ಮೊಬೈಲ್ ಫೋನ್ ಆಗಿರ್ಬೋದು, ನಮ್ಮ ಸ್ವಂತ ಯಾವುದಾದ್ರೂ ವಸ್ತುಗಳಿರ್ಬೋದು, ಮನೆ ಗೃಹೋಪಯೋಗಿ ವಸ್ತುಗಳು ಯಾವುದಾದ್ರೂ ಅಷ್ಟೇ, ನಾವು ಯಾವ ರೀತಿ ನಾವು ಅದನ್ನು ಮೇಂಟೈನ್ ಮಾಡ್ತೀವಿ ಅದ್ರ ಮೇಲೆ ಆಗುತ್ತೆ. ಹಾಗೆ ಸೇತುವೆಗಳು ಕೂಡ ಇದು 100 ವರ್ಷ ಅಂತ ಅಂದಾಜು ಮಾಡಿದ್ದಾರೆ, ಬಟ್ ನಿರ್ವಹಣೆ ಮೇಲೆ ಇನ್ನೂ ಹೆಚ್ಚಿನ ಒಂದು ಬಾಳಿಕೆ ಬರೋ ಸಾಧ್ಯತೆಗಳು ಹೆಚ್ಚಿರುತ್ತೆ. ಇತ್ತೀಚೆಗೆ ಈಗ ಕಳೆದ ವರ್ಷ ಹೌರಾ ಬ್ರಿಡ್ಜು ಪೂರ್ತಿ ಹಾಳಾಗ್ತದೆ ಅಂತ ಬಂತು. ಅದಕ್ಕೆ ರೀಸನ್ ಏನಪ್ಪ ಅಂದರೆ, ಹೌರಾ ಬ್ರಿಡ್ಜ್ ಮೇಲೆ ನಡ್ಕೊಂಡೆಲ್ಲ ಹೋಗ್ತಾರಲ್ಲ ಪಾದಚಾರಿಗಳು, ಅವರು ಪಾನು ಇದೆಲ್ಲ ತಿಂದ್ಬಿಟ್ಟು ಉಗಿತಾರಲ್ಲಿ, ಅದು ಏನಾಗ್ತಾಯಿದೆ, ಅದು ಕೆಮಿಕಲ್ ರಿಯಾಕ್ಷನ್ ಆಗಿ ಹಾಳಾಗ್ತಾ ಇದೆ ಬ್ರಿಡ್ಜು ಅಂತ ಒಂದು ಮಾಹಿತಿ ಬಂದಿತ್ತು. ಆ ರೀತಿ ಯಾವುದೇ ಒಂದು ಸಾರ್ವಜನಿಕರ ಉಪಯೋಗಕ್ಕಿರುವಂಥದ್ದನ್ನ ನಾವು ಕಾಪಾಡ್ಕೋಬೇಕಾಗುತ್ತೆ. ಮುಂದಿನ ವಿವರಣೆ ನೋಡೋಕೆ ಮುಂಚೆ ಮತ್ತೊಂದು ವಿಡಿಯೋ ನೋಡ್ಕೊಬರೋಣ. ನೋಡಿ, ಇದೇ ಪಂಬನ್ ಬ್ರಿಡ್ಜ್, ಹೊಸದಾಗಿ ನಿರ್ಮಾಣಗೊಂಡಿರುವ ಪಂಬನ್ ಬ್ರಿಡ್ಜ್.
ಮುಂದೆ ವಿವರಣೆ ನೋಡೋಣ. ಪಂಬನ್ ಸೇತುವೆಯನ್ನು ಸಮುದ್ರದಲ್ಲಿ ನಿರ್ಮಿಸಿರುವುದರಿಂದ ತುಕ್ಕು ಹಿಡಿಯುವುದನ್ನು ತಡೆಯಲು ಪಾಲಿಸಿಲೋಕ್ಸನ್ ಬಣ್ಣವನ್ನು ಎರಡು ಪದರಗಳಲ್ಲಿ ಬಳಸಲಾಗಿದೆ. ಸೇತುವೆಗೆ ತುಕ್ಕು ನಿರೋಧಕ ಉಕ್ಕು ಬಳಸಲಾಗಿದೆ. ಅಪಾಯದ ಎಚ್ಚರಿಕೆ ನೀಡಲು ಸೆನ್ಸಾರ್ ಅಳವಡಿಸಲಾಗಿದೆ. ಇದರಿಂದ ಗಾಳಿಯ ವೇಗ ಪತ್ತೆ ಸಾಧ್ಯವಾಗಲಿದೆ. ಚಂಡಮಾರುತದಂತಹ ಸಂದರ್ಭದಲ್ಲಿ ರೈಲು ಸಂಚಾರವನ್ನು ಮಾಡಬಹುದಾಗಿದೆ. ಈ ಸೇತುವೆ ಮೇಲೆ ಗಂಟೆಗೆ 75 ಕಿಲೋಮೀಟರ್ ವೇಗದಲ್ಲಿ ರೈಲುಗಳು ಸಂಚರಿಸಬಹುದಾಗಿದೆ. 333 ಪಿಲ್ಲರ್ಗಳನ್ನು ಸಮುದ್ರದ ಮಧ್ಯದಲ್ಲಿ ನಿರ್ಮಿಸಲಾಗಿದೆ. ಅಂದರೆ 333 ಪಿಲ್ಲರ್ ಸಮುದ್ರ ಮಧ್ಯೆ ಹಾಕಿ ನಿರ್ಮಿಸಲಾಗಿದೆ. ನೋಡಿ, ತುಂಬ ಒಂದು ಅತ್ಯಾಧುನಿಕ ಒಂದು ತಂತ್ರಜ್ಞಾನ ಬಳಸಿ ಈ ಪಂಬನ್ ಬ್ರಿಡ್ಜನ್ನು ಮಾಡಿದ್ದಾರೆ. ಮುಂದುವರೆದು ಇದರ ಬಗ್ಗೆ ವಿವರಣೆ ನೋಡೋಣ. ಭಾರತ ಹಾಗೂ ಶ್ರೀಲಂಕಾ ನಡುವೆ ವ್ಯಾಪಾರ ಸಂಬಂಧ ಸುಧಾರಿಸಲು ಪಾಕ್ ಜಲಸಂಧಿ ಹಾದು ಹೋಗುವ ಈ ಪ್ರದೇಶದಲ್ಲಿ 1914ರಲ್ಲಿ ರೈಲ್ವೆ ಸೇತುವೆ ನಿರ್ಮಾಣ ಮಾಡಲಾಗಿತ್ತು. ಆವಾಗ 14ರಲ್ಲಿ ಬ್ರಿಟಿಷರಿದ್ದರು. ಆ ಟೈಮಲ್ಲಿ ರೈಲ್ವೆ ಸೇತುವೆ ನಿರ್ಮಾಣ ಮಾಡಲಾಗಿತ್ತು. ಭಾರತದ ನೆಲದಿಂದ ರಾಮೇಶ್ವರ ದ್ವೀಪವನ್ನು ಸಂಪರ್ಕಿಸಲು ಅದೊಂದೇ ಮಾರ್ಗವಾಗಿತ್ತು. 1964ರಲ್ಲಿ ಚಂಡಮಾರುತದಿಂದ ರೈಲು ಸಂಚಾರಕ್ಕೆ ನಿರ್ಮಿಸಿದ ಸೇತುವೆಗೆ ಹಾನಿಯಾಗಿತ್ತು. ನಂತರ ದುರಸ್ತಿಗೊಳಿಸಿ ರೈಲು ಮಾರ್ಗವನ್ನು ಮೀಟರ್ ಗೇಜ್ನಿಂದ ಬ್ರಾಡ್ ಗೇಜ್ಗೆ ಪರಿವರ್ತಿಸಲಾಗಿತ್ತು. ಸೇತುವೆಗೆ 110 ವರ್ಷ ಆಗಿದ್ದರಿಂದ ಅದರ ಪಕ್ಕದಲ್ಲೇ ಹೊಸ ಸೇತುವೆ ನಿರ್ಮಾಣ ಮಾಡಲಾಗಿದೆ. ನೋಡಿ, 110 ವರ್ಷ ಆಯಿತು, ಅದನ್ನೇ ದುರಸ್ತಿ ಮಾಡಿಕೊಂಡು ಇವತ್ತಿನವರೆಗೂ ಏನು ಉಪಯೋಗ ಮಾಡ್ಕೊಳ್ತಾ ಇದ್ರು. ಅದು ತುಂಬ ಅಪಾಯಕಾರಿಯಾದಂಥ ಒಂದು ಬೆಳವಣಿಗೆ. ಈಗ ಏನಾಗಿದೆ, ಹೊಸದಾಗಿ ಮಾಡಿರೋದ್ರಿಂದ ಈ ಏನು ಅಪಾಯ ಇತ್ತು ಅದು ತಪ್ಪು ಹೋಗಿದೆ. ಯಾಕಂದರೆ 110 ವರ್ಷ ಆಗಿದೆ ಅಂದರೆ ಲೆಕ್ಕ ಹಾಕಿ ಅದು ದುರಸ್ತಿ ಏನೇ ಮಾಡಿದ್ರು ಅದು ಆಯಸ್ಸು ಮುಗಿದು ಹೋದ್ಮೇಲೆ ನೀವು ಏನೇ ಮಾಡಿದ್ರೂ ತುಂಬ ಕಷ್ಟವಾಗಿರುತ್ತೆ. ಈಗ ಹಳೆಯದಕ್ಕೆ ಬದಲಾಗಿ ಹೊಸದಾಗಿ ಆಗಿದೆ. ಮುಂದೆ ನೋಡೋಣ. ಹಳೆಯ ಸೇತುವೆಯಲ್ಲಿದ್ದ ಗೇಟ್ಗಳು ಮೇಲಕ್ಕೆ ಹೋಗಿ ದೋಣಿಗಳ ಸಂಚಾರಕ್ಕೆ ಮುಕ್ತವಾಗಲು 44 ನಿಮಿಷ ಬೇಕಿತ್ತು. ನೋಡಿ, 44 ನಿಮಿಷದಲ್ಲಿ ಇವಾಗ 5 ನಿಮಿಷ, 5.5 ನಿಮಿಷಕ್ಕೆ ಇದು ಕಂಪ್ಲೀಟಾಗಿ ಮುಗಿದೇ ಹೋಗುತ್ತೆ ಪ್ರೋಸೆಸ್ಸು. ಆಗ 44 ನಿಮಿಷ, ಮುಕ್ಕಾಲು ಗಂಟೆ ಎಷ್ಟು ಸಮಯ ಉಳಿತಾಯ ಆಯ್ತು ನೋಡಿ. ಹೊಸ ಸೇತುವೆ ಸಂಚಾರಕ್ಕೆ ಮುಕ್ತವಾದ ಬಳಿಕ ಹಳೆಯ ಸೇತುವೆ ತೆರವು ಮಾಡಲಾಗುವುದು ಅಂತ ಮಾಹಿತಿನ ನೀಡಿದ್ದಾರೆ. ಈಗ ಎಲ್ಲ ರೆಡಿಯಾಗಿದೆ, ಎಲ್ಲ ಟ್ರಯಲ್ ಕೂಡ ನೋಡಿದರೆ ಟ್ರೈನೆಲ್ಲ ಓಡಿಸಿ ಎಲ್ಲ ರೆಡಿಯಾಗಿದೆ. ಇನ್ನೇನಿದ್ರು ಓಪನ್ ಆಗಬೇಕು, ಓಪನ್ ಮಾಡ್ತಾರೆ ನೋಡೋಣ. ಓಪನ್ ಯಾವಾಗ ಮಾಡ್ತಾರೆ ನೋಡೋಣ. ಓಪನ್ ಆದಮೇಲೆ ಮಾಹಿತಿ ಏನಾದರೂ ಪರೀಕ್ಷಾ ದೃಷ್ಟಿಯಿಂದ ಇದೆ ಅಂತಿದ್ರೆ ಮತ್ತೊಂದು ವೀಡಿಯೋ ಮಾಡ್ತೀನಿ. ಇನ್ನೇನಾದರೂ ಯಾರು ಇನಾಗ್ರೇಟ್ ಮಾಡ್ತಾರೆ, ಯಾರು ಮುಖ್ಯಸ್ಥ ಅತಿಥಿಯಾಗಿರ್ತಾರೆ, ಈ ಥರ ಪ್ರೋಗ್ರಾಮಿಗೆ ಸಂಬಂಧಪಟ್ಟಂಗೆ ಏನಾದ್ರು ಇರ್ತದೆ. ಅದು ಇನಾಗ್ರೇಟ್ ಆದಮೇಲೆ ಅದು ಏನಾದರೂ ಪರೀಕ್ಷೆಗೆ ಬರ್ಬೋದು ಅನಿಸಿದರೆ ವೀಡಿಯೋ ಮಾಡ್ತೀನಿ. ಚೆನ್ನಾಗಿ ಓದ್ಕೊಳ್ಳಿ. ಈ ವಿಡಿಯೋನ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾಯಿದ್ರೆ ಅವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ಮುಂದಿನ ವೀಡಿಯೋದಲ್ಲಿ ಇನ್ನೂ ತುಂಬ ವೀಡಿಯೋ ಪೆಂಡಿಂಗ್ ಇದೆ ಅಂದ್ಕೊಳ್ತೀನಿ. ಯಾಕಂದರೆ ರಾಮ್ಸರ್ ತಾಣಗಳದ್ದು ಸ್ಟಾರ್ಟ್ ಮಾಡಿದ್ದೆ, ಅದು ಕಂಪ್ಲೀಟ್ ಮಾಡಬೇಕು. ಹಾಗೆ February month part 2 current affairs ಒಂದು ವೀಡಿಯೋ ಮಾಡಬೇಕಾಗಿದೆ. ಹಾಗೆ ನೆಕ್ಸ್ಟು ನ್ಯಾಷನಲ್ ಪಾರ್ಕು, ಪ್ರತಿ ರಾಜ್ಯದಲ್ಲೂ ಯಾವ್ಯಾವ ನ್ಯಾಷನಲ್ ಪಾರ್ಕ್ ಇದೆ ಅದನ್ನು ನಾನು ಸ್ಟಾರ್ಟ್ ಮಾಡೋಣ ಅಂತಿದ್ದೀನಿ. ನೀವು ಹೆಚ್ಚೆಚ್ಚು ಸಪೋರ್ಟ್ ಮಾಡಿದಷ್ಟು ನಾನು ಎಲ್ಲ ಏನು ಕರೆಂಟ್ ಅಫೇರ್ಸು GK ಎಲ್ಲ ಕವರ್ ಮಾಡ್ತೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ಟೇಕ್ ಕೇರ್.